ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಗಣರಾಜ್ಯೋತ್ಸವದಲ್ಲಿ ಕೈ ನಾಯಕರ ಕುಟುಕಿದ ಕುಷ್ಟಗಿ ಶಾಸಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ರಚನೆ ಸಮಿತಿಗೆ ಆಯ್ಕೆ ಮಾಡಲು ಅವಕಾಶ ಕೊಡದವರು ಇಂದು ಸಂವಿಧಾನ ಅಪಾಯದಲ್ಲಿದೆ ಎಂದು ಹೇಳುತ್ತಿರುವುದು ವಿಪರ್ಯಾಸ ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಶಾಸಕ ದೊಡ್ಡನಗೌಡ ಪಾಟೀಲ್ ಪರೋಕ್ಷವಾಗಿ ಕಾಂಗ್ರೆಸ್ ನಾಯಕರನ್ನು ಕುಟುಕಿದರು. ಕುಷ್ಟಗಿ ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಭಾನುವಾರ ನಡೆದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರುವ ಸಮಾನತೆಯ ಪ್ರತೀಕವಾದ ಭಾರತದ ಸಂವಿಧಾನ ಇಡೀ ವಿಶ್ವದಲ್ಲೇ ಶ್ರೇಷ್ಠವಾಗಿದೆ. ಅಂತಹ ಶ್ರೇಷ್ಠ ಸಂವಿಧಾನವನ್ನು ತಮ್ಮ ಆಡಳಿತಾವಧಿಯಲ್ಲಿ ಜನರ ಹಿತದೃಷ್ಟಿ ಇರುವವು ಒಂದಿಷ್ಟು ಬಿಟ್ಟರೆ ತಮ್ಮ ಸ್ವಾರ್ಥಕ್ಕೆ ಬೇಕಾದ ಹಾಗೆ ತಿದ್ದುಪಡಿ ಮಾಡಿಕೊಂಡವರು ಅಧಿಕಾರದ ಆಸೆಗೆ ದೇಶ ವಿಭಾಗಕ್ಕೆ ಕಾರಣರಾದರು. ಸದ್ಯ ಅವರು ಸಂವಿಧಾನ ಅಪಾಯದಲ್ಲಿದೆ ಎಂದು ಹೇಳುತ್ತಿರುವುದು ಹಾಸ್ಯಾಸ್ಪದವಾಗಿದೆ ಎಂದು ಹೇಳಿದರು. ಒಂದು ವೇಳೆ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯಲ್ಲಿ ಇರದಿದ್ದರೆ ಇಂದು ನಾವು ಸರ್ವಶ್ರೇಷ್ಠ ಸಂವಿಧಾನ ಕಾಣಲು ಸಾಧ್ಯವಾಗುತ್ತಿರಲಿಲ್ಲ. ಜೊತೆಗೆ ದಲಿತರು, ಅಶಕ್ತರು, ಹಿಂದುಳಿದವರು ಸಮಾನ ಹಕ್ಕು ಅಧಿಕಾರ ಪಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅಂದಿನ ವ್ಯವಸ್ಥೆಯಲ್ಲಿ ಬರೀ ಬಲಿಷ್ಠರೇ ಅಧಿಕಾರದಲ್ಲಿ ಇರುತ್ತಿದ್ದರು. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ ಎಂದೂ ಮರೆಯಬಾರದು. ಅನೇಕ ಹಿರಿಯರು ಹೋರಾಡಿ ಸ್ವಾತಂತ್ರ್ಯ ತಂದುಕೊಟ್ಟ ನಮ್ಮ ದೇಶವನ್ನು ಮತ್ತಷ್ಟು ಸುಭದ್ರಗೊಳಿಸಲು ಇಂದಿನ ಯುವ ಪೀಳಿಗೆ ಜಾಗೃತರಾಗಬೇಕು. ಯಾವುದೇ ದುಷ್ಟಶಕ್ತಿಗಳಿಗೆ ಬೆಲೆ ಕೊಡಬಾರದು. ಮೇಲು ಕೀಳು ಎನ್ನದೆ ಸರ್ವರು ಒಗ್ಗಟ್ಟಾಗಿ ಸಮಾನತೆಯಿಂದ ಸಾಗಿದಾಗ ಮಾತ್ರ ಸಂವಿಧಾನಕ್ಕೆ ಬೆಲೆ ಸಿಗುತ್ತದೆ ಎಂದು ಹೇಳಿದರು. ಇಂದಿನ ಯುವಜನತೆ ದುಷ್ಟ ಚಟಗಳಿಗೆ ಬಲಿಯಾಗುತ್ತಿರುವುದು ನೋವಿನ ವಿಷಯ. ಶಿಕ್ಷಕರು, ಪಾಲಕರು ಆದಿಯಾಗಿ ಯುವ ಸಮುದಾಯವನ್ನು ಜಾಗೃತಗೊಳಿಸಿ ದೇಶದ ಸಾಧಕರನ್ನಾಗಿ ರೂಪಿಸಬೇಕು ಎಂದು ಸಲಹೆ ನೀಡಿದ ದೊಡ್ಡನಗೌಡರು, ಕುಷ್ಟಗಿ ಪಟ್ಟಣದಲ್ಲಿ ಈಗಾಗಲೇ ಗದಗವಾಡಿ ರೈಲು ಮಾರ್ಗ ಸಮೇತ ನಿಲ್ದಾಣ ಹೊಂದಿ ಶೀಘ್ರದಲ್ಲಿ ರೈಲು ಓಡಾಟ ಕಾಣಲಿದ್ದೇವೆ. ಇದೇ ವೇಳೆ ಮತ್ತೊಂದು ಮಹಾರಾಷ್ಟ್ರ ಹಾಗೂ ಆಂಧ್ರಪ್ರದೇಶ ಸಂಪರ್ಕ ಸಾಧಿಸುವ ಕುಷ್ಟಗಿ ಘಟಪ್ರಭಾ ಹೊಸ ರೈಲು ಮಾರ್ಗಕ್ಕೆ ನಮ್ಮ ಭಾಗದ ಹಿರಿಯರು, ಯುವಕರು ಹೋರಾಟಕ್ಕೆ ಸಿದ್ಧತೆ ನಡೆಸುತ್ತಿರುವುದು ತಮ್ಮ ಗಮನಕ್ಕೆ ಬಂದಿದೆ. ಇದರಿಂದ ಕುಷ್ಟಗಿ, ನರಗುಂದ, ಸವದತ್ತಿ, ಗೋಕಾಕ್ ಮಾರ್ಗವಾಗಿ ಘಟಪ್ರಭಕ್ಕೆ ಸಂಪರ್ಕ ಸಾಧಿಸುವ ಹೊಸ ರೈಲು ಮಾರ್ಗದಿಂದ ನಮ್ಮ ಕುಷ್ಟಗಿ ಭಾಗ ಅಭಿವೃದ್ಧಿಗೆ ಅನುಕೂಲವಾಗಲಿದೆ. ಈ ಹೊಸ ರೈಲು ಮಾರ್ಗದ ಹೋರಾಟಕ್ಕೆ ತಮ್ಮ ಬೆಂಬಲವಿದೆ ಎಂದು ಹೇಳಿದರು.
ಈ ರೀತಿ ಪ್ರದರ್ಶನ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಸಂತೋಷ. ಅವತ್ತು ರೈತರು ಕೂಡ ಈ ವೇದಿಕೆ ಮೂಲಕ ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಬಹಳ ಪ್ರಮುಖವಾಗಿ ನಾವಿಲ್ಲಿ ನೆನಬೇಕಾಗಿರ್ತಕ್ಕಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು. ಇಡೀ ಜಗತ್ತಿನಾದ್ಯಂತ ಎಲ್ಲೇ ಇರ್ತಕ್ಕಂಥ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಸಮಾನತೆಯ ಪ್ರತೀಕವಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದು ನಾವು ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ. ಇವತ್ತು ನಾವು ಇತ್ತೀಚಿನ ದಿನಮಾನಗಳು ನೋಡಿದ್ದೇವೆ, ಸಂವಿಧಾನ ಅಪಾಯದಲ್ಲಿದೆ ಅಂತಕ್ಕಂಥ ಒಂದು ಮಾತನ್ನು ಬೇರೆಯವರು ಹೇಳ್ತಾ ಇದ್ದಾರೆ. ಯಾರು ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನೆಯ ಸಮಿತಿಗೆ ಆಯ್ಕೆ ಮಾಡೋದಕ್ಕೆ ಕೂಡ ಬಿಡಲಿಲ್ವೋ, ಆಯ್ಕೆ ಆಗಿರ್ತಕ್ಕಂಥ ಪ್ರದೇಶವನ್ನು ಕೂಡ ಪಾಕಿಸ್ತಾನಕ್ಕೆ ಸೇರಿಸೋದ್ರ ಮೂಲಕ ಅವರ ಆಯ್ಕೆಯನ್ನು ಅನೂರ್ಜಿತಗೊಳಿಸಿದ್ರು. ಅವರು ಇವತ್ತು ಸಂವಿಧಾನ ಬಗ್ಗೆ ಮಾತಾಡ್ತಕ್ಕಂಥ ವಿಪರ್ಯಾಸ ಈ ದೇಶದಲ್ಲಿ ನಡೀತಾ ಇದೆ. ಬಹುಶಃ ಇತ್ತೀಚೆಗೆ ನಾನು ಕಂಡ ಕಂಡ ಕಾಣ್ಕೊಂಡ ಹಾಗೆ ಅನೇಕ ತಿದ್ದುಪಡಿಗಳನ್ನು ಮಾನ್ಯ ತಹಶೀಲ್ದಾರ್ಗಳು ಅನೇಕ ತಿದ್ದುಪಡಿಗಳನ್ನು ಕೂಡ ಇದರಲ್ಲಿ ಮಾಡಿದ್ದಾರೆ. ಆದರೆ ಅದಕ್ಕೆ ಬಹುತೇಕವಾಗಿರ್ತಕ್ಕಂಥವು ಜನರ ಹಿತದೃಷ್ಟಿಯಿಂದ ಮಾಡಿದರೆ, ಇನ್ನೂ ಕೆಲವುಗಳು ತಮ್ಮ ಸ್ವಾರ್ಥಕ್ಕಾಗಿ ಮಾಡಿರ್ತಕ್ಕಂಥವು ಕೂಡ ತಿದ್ದುಪಡಿಗಳಿವೆ. ಆದರೆ ಅವರೇ ಇವತ್ತು ಬಹಳ ದೊಡ್ಡ ಧ್ವನಿಯಲ್ಲಿ ಸಂವಿಧಾನ ಅಪಾಯದಲ್ಲಿದೆ ಅಂತಕ್ಕಂಥ ಮಾತನ್ನ ಆಡ್ತಕ್ಕಂಥ ನಿಜವಾಗ್ಲೂ ಕೂಡ ಬಹಳ ವಿಪರ್ಯಾಸ ಅಂತ. ಬಹುಶಃ ಅವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಆ ಸಮಿತಿಗೆ ಸೇರೋದು ಸೇರದೇ ಇದ್ದಿದ್ರೆ ಇಂಥ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನು ನಮಗೆ ದೊರೆಯೋದಕ್ಕೆ ಸಾಧ್ಯ ಆಗ್ತಾ ಇತ್ತ ಇಲ್ಲವೋ ಅಂತಕ್ಕಂಥ ಅನುಮಾನ ಕೂಡ ನನಗೆ ವ್ಯಕ್ತ ಆಗ್ತಾ ಇದೆ. ಅವತ್ತಿನ ವ್ಯವಸ್ಥೆ ಒಳಗಡೆ ಅವರು ಹೊರಗಿಟ್ಟು ಮಾಡಬೇಕು ಅಂತಕ್ಕಂಥದ್ದು ಬಹಳಷ್ಟು ಜನ ಇತ್ತು. ಏನ್ ನಾವು ದಲಿತರು, ದುರ್ಬಲರು, ಅಶಕ್ತರು ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ನಮ್ಮೆಲ್ಲರೂ ಕೂಡ ಇವತ್ತು ಸ ಸಂವಿಧಾನದ ಮೂಲಕ ಒಂದು ಶಕ್ತಿ ಏನಾದರೂ ದೊರಕಿದ್ರೆ ಆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದನ್ನು ಬಹಳ ಹೆಮ್ಮೆಯಿಂದ ನಾನು ಇವತ್ತು ಹೇಳೋದಕ್ಕೆ ಬಯಸ್ತೇನೆ. ಹಾಗಾಗಿ ಸಮಾನತೆಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ನಾವೆಲ್ಲರೂ ಕೂಡ ಇವತ್ತು ಬದುಕ್ತಾ ಇದ್ದೇವೆ. ನಮ್ಮ ಹಿರಿಯರ ತ್ಯಾಗ ಬಲಿದಾನಗಳಿಂದ ನಾವು ಸ್ವಾತಂತ್ರ್ಯವನ್ನ ಪಡೆದಿದ್ದೇವೆ. ಅನೇಕ ಜನ ಮಹನೀಯರು ನಮಗಾಗಿ ತಮ್ಮ ಪ್ರಾಣಾರ್ಪಣೆಯನ್ನು ಕೂಡ ಗೈದಿದ್ದಾರೆ.
ಅದರ ಆಶಯ ಜಾತ್ಯತೀತವಾಗಿರಬೇಕು, ಈ ರಾಷ್ಟ್ರದಲ್ಲಿ ಸಮಾನತೆ ಬರಬೇಕು, ಮೇಲು ಕೀಳು ಹೋಗಬೇಕು ಅಂತಕ್ಕಂಥ ಕನಸನ್ನೇ ನಾವು ಕಂಡಿದ್ದರು. ಇವತ್ತು ಮುಂದಿನ ಪೀಳಿಗೆ ಅದು ನಾವೆಲ್ಲರೂ ಕೂಡ ನೆನಪಿಟ್ಟುಕೊಳ್ಳುವ ಮೂಲಕ ಈ ದೇಶವನ್ನು ಮತ್ತಷ್ಟು ಸುಭದ್ರವಾಗಿಗೊಳಿಸಬೇಕಾದ್ರೆ ಈ ಸಂವಿಧಾನವನ್ನು ನಾವೆಲ್ಲರೂ ಕೂಡ ಒಪ್ಕೊಂಡಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಯಾವುದೇ ದುಷ್ಟಶಕ್ತಿಗಳಿಗೆ ಅಥವಾ ಯಾವುದೇ ಆಗುಂತಕ ಶಕ್ತಿಗಳಿಗೆ ಬೆಲೆ ಕೊಡದೇನೆ ನಾವೆಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿ ಮುನ್ನಡೆದಾಗ ಮಾತ್ರ, ಸಮಾನತೆಯನ್ನು ಸಾಧಿಸಿದಾಗ ಮಾತ್ರ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೂ ಕೂಡ ಒಂದು ಅರ್ಥ ಬರ್ತದೆ. ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಸುಖವಾಗಿ ಬಾಳೋದಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಇವತ್ತಿನ ದಿನಮಾನಗಳಲ್ಲಿ ಎಲ್ಲೇ ನೋಡಿದ್ರು ಕೂಡ ಆಗುಂತಕ ಶಕ್ತಿಗಳು ನಮಗೆ ಕಾಣ್ತಾ ಇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಎಲ್ಲ ಸ್ವಾತಂತ್ರ್ಯ ಇದ್ರೂ ಕೂಡ ಏನ್ ಬೇಕಾದ್ರೂ ಮಾತಾಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಆದರೆ ನನ್ನೆಲ್ಲ ನಾಗರಿಕ ಬಂಧುಗಳಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ಳೋದಕ್ಕೆ ಬಯಸ್ತೇನೆ. ಇವತ್ತಿನ ನನ್ನ ಯುವ ಪೀಳಿಗೆ ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತೇನೆ. ಬಹಳಷ್ಟು ಜನ ದುಷ್ಟಕ್ಕೆ ಬಲಿ ಆಗ್ತಕ್ಕಂಥ ಒಂದು ಪರಿಣಾಮ ಎದುರಿಸ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಆದರೆ ಹಿರಿಯರಾಗಿರ್ತಕ್ಕಂಥವ್ರು, ಶಿಕ್ಷಕರಾಗಿರ್ತಕ್ಕಂಥವ್ರು ಆ ಮಕ್ಕಳಿಗೆ ಬುದ್ಧಿವಾದವನ್ನು ಹೇಳೋದ್ರ ಮೂಲಕ ನಮ್ಮ ಆರೋಗ್ಯ ನಾವು ಸು ಇದ್ರೆ ಮಾತ್ರ ನಾವೇನಾದ್ರು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಬಹುಶಃ ನಾವು ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ದುಶ್ಚಟಕ್ಕೆ ಬಲಿಯಾಗಿ ನಮ್ಮ ಕಣ್ಣೆದುರಿಗೆ ನಾಶವಾಗ್ತಕ್ಕಂಥ ಪರಂಪರೆಯನ್ನು ಉಳಿಸ್ಕೊಳ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ಇರೋದ್ರಿಂದ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ, ಪಣ ತೊಡೋಣ. ಚಟಮುಕ್ತವಾಗಿರ್ತಕ್ಕಂಥ ಯುವ ಸಮಾಜವನ್ನು ಬೆಳೆಸೋದ್ರ ಮೂಲಕ ಏನ್ ನಮ್ಮ ಹಿರಿಯರು ಕೊಟ್ಟಿದ್ದಾರೆ ಈ ಸ್ವಾತಂತ್ರ್ಯವನ್ನ ಸಂವಿಧಾನದ ದಿನವನ್ನಾಗಿ ಇವತ್ತೇ ನಾವು ಅಂಗೀಕರಿಸಿದ್ದೇವೆ. ಇವತ್ತಿನ ದಿನಮಾನಗಳಲ್ಲಿ ನಮಗೇನಾದ್ರೂ ಮಾತನಾಡೋದಕ್ಕೆ ಅಥವಾ ನಾವೇನಾದ್ರೂ ನಿಂತು ಇಲ್ಲಿ ಮಾತಾಡೋದಕ್ಕೆ ಶಕ್ತಿ ಏನು ಬಂದಿದ್ರೆ ಅದಕ್ಕೆ ಕಾರಣ ಸಂವಿಧಾನ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೆನಪು ಮಾಡಿಕೊಳ್ಬೇಕು. ಇಡೀ ಜಗತ್ತಿನಲ್ಲಿ ಎಲ್ಲೇ ಇಲ್ಲದೆ ಇರ್ತಕ್ಕಂಥ ಬಹಳ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ ನಮ್ಮ ಭಾರತದ ಸಂವಿಧಾನ ಅಂತಕ್ಕಂಥ ನಮ್ಮ ಹೆಮ್ಮೆ ನಮ್ಮೆಲ್ಲರೂ ಕೂಡ ಇದೆ. ಹಾಗಾಗಿ ಇದನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ನಮ್ಮ ಮೇಲೆ ಮೇಲೆ ಇರೋದ್ರಿಂದ ನಾವು ಯುವ ಯುವ ಸಮಾಜವನ್ನ ಮತ್ತಷ್ಟು ಜಾಗೃತಿಗೊಳಿಸೋಣ, ಬೇರೆ ಬೇರೆ ರಂಗಗಳಲ್ಲಿ ಅವರು ಸಾಧನೆ ಮಾಡೋದಕ್ಕೆ ಪ್ರೇರಣೆ ನೀಡೋಣ. ಆ ಮೂಲಕ ಸದೃಢವಾಗಿರ್ತಕ್ಕಂಥ ಸಮಾಜವನ್ನ, ಯುವ ಸಮಾಜವನ್ನು ಕಟ್ಟೋದ್ರ ಮೂಲಕ ನಮ್ಮ ಹಿರಿಯರು ಕಂಡಿರ್ತಕ್ಕಂಥ ಕನಸನ್ನ ನಾವೆಲ್ಲರೂ ಕೂಡ ನನಸು ಮಾಡೋಣ. ನಮ್ಮ ಸಂವಿಧಾನ ನಮ್ಗೆ ಎಷ್ಟು ಹೆಮ್ಮೆ ಇದೆ ಅದನ್ನು ಕೂಡ ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗಬೇಕು, ಅದು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗಬೇಕು. ಅದು ನಾವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಬಹಳಷ್ಟು ಬಿಸಿಲಾಗಿದೆ, ಬಹುಶಃ ಹೆಚ್ಚಿಗೆ ಮಾತನಾಡಕ್ಕೆ ಹೋಗೋದಿಲ್ಲ. ಅದ್ರ ಜೊತೆಗೇನೆ ಎಂದೆಂದೂ ಕೂಡ ನಮಗೆ ಇಲ್ಲಿ ರೈಲ್ವೆ ಕಾಣ್ತೀವೋ ಇಲ್ವೋ ಅಂತಕ್ಕಂಥ ಆತಂಕ ನಮ್ಮೆಲ್ಲರೂ ಕೂಡ ಇತ್ತು ಒಂದು. ಅದು ಈಗಾಗಲೇ ಒಂದು ರೈಲ್ವೆ ಬಂದು ರೈಲ್ವೆ ನೋಡ್ತೀವಿ ಅಂತಕ್ಕಂಥದ್ದಾಗಿದೆ. ಅದ್ರ ಜೊತೆಗೇನೆ ಕುಷ್ಟಗಿ ನರಗುಂದ ಘಟಪ್ರಭಾ ರೈಲ್ವೆ ಹೋರಾಟ ಮಾಡಬೇಕು ಅಂತಕ್ಕಂಥದ್ದನ್ನು ನಮ್ಮ ಇತ್ತೀಚಿನ ದಿನಮಾನಗಳಲ್ಲಿ ನನ್ನ ಸಂಘ ಸಂಸ್ಥೆಗಳು, ಹಿರಿಯರು ಬಹಳಷ್ಟು ಜನ ಅದ್ರ ಬಗ್ಗೆ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಮೂವತ್ತೊಂದನೇ ತಾರೀಕಿಗೆ ಮತ್ತೊಮ್ಮೆ ಇದು ಸಭೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಅವ್ರು ಮಾಡಿದ್ದಾರೆ. ಖಂಡಿತವಾಗಿ ಆ ಸಭೆಯಲ್ಲಿ ಕೂಡ ನಾನು ಇರ್ತೇನೆ. ಒಟ್ಟಾರೆ ಕುಷ್ಟಗಿಗೆ ಅಭಿವೃದ್ಧಿಗೆ ಏನು ಕೆಲ ಆಗಬೇಕು ಅದೆಲ್ಲವನ್ನು ಕೂಡ ಮಾಡೋದಕ್ಕೆ ನಾನು ಸಿದ್ಧನಿದ್ದೇನೆ. ತಮ್ಮ ಜೊತೆ ಯಾವತ್ತೂ ಕೂಡ ಕೈ ಜೋಡಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ, ನಾವೆಲ್ಲರೂ ಕೂಡ ಮುಂದಿನ ಸಮಾಜಕ್ಕೆ, ಈ ಒಂದು ಯುವ ಪೀಳಿಗೆಗೆ ಕೊಡಬೇಕಾಗಿರ್ತಕ್ಕಂಥ ಬಹಳ ಸ್ಪಷ್ಟ ಸಂದೇಶ ಅಂತ ಹೇಳಿದ್ರೆ ಸಮಾನತೆ ಮತ್ತು ನಾವೆಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿ ಹೋಗ್ತಕ್ಕಂಥದ್ದು. ಅದನ್ನು ನೀಡೋದ್ರ ಮೂಲಕ ನಮ್ಮ ಮಹನೀಯರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಾವು ಎತ್ತಿ ಇಡೋಣ. ಆ ಸಂವಿಧಾನ ಅಡಿಯಲ್ಲಿ ನಾವು ನಮ್ಮ ಬದುಕನ್ನು ಸುಭದ್ರಗೊಳಿಸಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧ್ವಜಾರೋಹಣ ನೆರವೇರಿಸಿದ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರು ಮಾತನಾಡಿ, ಭಾರತ ಸಂವಿಧಾನ ರಚನೆ ಹಾಗೂ ಸಮರ್ಪಣೆ ಮತ್ತು ಗಣರಾಜ್ಯೋತ್ಸವ ಆಚರಣೆ ಮಹತ್ವ ಕುರಿತು ಮಾತನಾಡಿದರು. ಸಂವಿಧಾನದ ಆಶಯದಡಿ ಪ್ರತಿಯೊಬ್ಬರೂ ನಡೆಯಬೇಕು ಎಂದು ತಿಳಿಸಿದರು.
ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಇವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆಯಲಾಯಿತು. ಈ ಸಭೆಗೆ ಮುನ್ನೂರ ಎಂಟು ಪ್ರಾಂತ್ಯಗಳ ಪ್ರತಿನಿಧಿಗಳು ಹಾಜರಾಗಿದ್ದರು. ಹೀಗೆ ಸ್ವಾತಂತ್ರ್ಯ ನಂತರ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಕರಡು ಸಭೆಯನ್ನು ರಚಿಸಲಾಯಿತು. ಈ ಸಭೆಗೆ ಆರು ಸಲಹಾ ಸಮಿತಿ ಸದಸ್ಯರನ್ನು ಸಹ ನೇಮಿಸಲಾಯಿತು. Pandit Govind Vallabhbhai Pant Pant K M Munshi, N Gopalarao Iyer, Alladi Krishnarao Iyer, Madhavrao, T T Krishnamachar, Mohammad Saadulla, N B Rao ಇವರೆಲ್ಲರೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವರ ನೇತೃತ್ವದಲ್ಲಿ ಹಗಲಿರುಳು ಶ್ರಮಿಸಿ ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿವಸಗಳನ್ನು ತೆಗೆದುಕೊಂಡು ನಮ್ಮ ಭಾರತ ಸಂವಿಧಾನವನ್ನು ಸಂಪೂರ್ಣವಾಗಿ ದಿನಾಂಕ ಇಪ್ಪತ್ತಾರು ಹನ್ನೊಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಪೂರ್ಣಗೊಳಿಸಿದರು. ಅವತ್ತಿನ ದಿನವನ್ನು ನಾವು ಸಂವಿಧಾನ ದಿನಾಚರಣೆಯನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಇದೇ ವೇಳೆ ವಿವಿಧ ಇಲಾಖೆ ಕಚೇರಿಗಳಲ್ಲಿ ಉತ್ತಮ ಕಾರ್ಯನಿರ್ವಹಿಸಿದ ನೌಕರರನ್ನು ಹಾಗೂ ಶಿಕ್ಷಕರನ್ನು, ಕ್ರೀಡಾಪಟುಗಳು, ಪ್ರಗತಿಪರ ರೈತರನ್ನು, ಸಮಾಜ ಸೇವಕರನ್ನು ತಾಲೂಕಾಡಳಿತ ವತಿಯಿಂದ ಗೌರವಿಸಲಾಯಿತು. ಶಾಸಕ ದೊಡ್ಡನಗೌಡ ಪಾಟೀಲ್ ಅವರ ಸುಪುತ್ರ ಬಾಲಕ ಅಮರೇಗೌಡ ಪಾಟೀಲ್ ಹಾಗೂ ಸುಪುತ್ರಿ ಬಾಲಕಿ ಗೌರಿ ದೊಡ್ಡನಗೌಡ ಪಾಟೀಲ್ ವೇದಿಕೆಯಲ್ಲಿ ಗಣರಾಜ್ಯೋತ್ಸವದ ಕುರಿತು ಭಾಷಣ ಮಾಡಿ ಗಮನ ಸೆಳೆದಿದ್ದು ವಿಶೇಷವಾಗಿತ್ತು.
Present on the stage, my heartily good morning to all. I am the student of Hari Priya C B S E School, Kushtagi.
Today we gathered here to celebrate Republic Day. Republic Day is a national festival of, of country. India's Republic Day is not just a day on calendar. It is the day to recall their aspirations, their efforts, their values and their ethics, and most important is their sacrifices and totality of these values and, and this dedication towards the country. The total uh, and on this occasion, let me take oath to dedicate myself to have the country, serve to the serve to the nation also myself, myself. Thank you.
ಗಣರಾಜ್ಯೋತ್ಸವ.
ಇದಕ್ಕೂ ಮುನ್ನ ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ ಸೇರಿದಂತೆ ವಿವಿಧ ಇಲಾಖೆಯ ವಿದ್ಯಾರ್ಥಿಗಳು ನಡೆಸಿದ ಪಥಸಂಚಲನ ಹಾಗೂ ಮಕ್ಕಳ ರಂಜನೀಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಣರಾಜ್ಯೋತ್ಸವ ಸಂಭ್ರಮಕ್ಕೆ ಕಳೆ ತಂದಿತು. ತಾಲೂಕು ಕ್ರೀಡಾಂಗಣದ ಆವರಣ ಧೂಳಿನಿಂದ ಆವರಿಸಿತ್ತು. ಪಥಸಂಚಲನ ವೇಳೆ ಹೆಚ್ಚಾದ ಧೂಳು ಮತ್ತಷ್ಟು ಹೆಚ್ಚಾಯಿತು. ಕಾರ್ಯಕ್ರಮಕ್ಕೂ ಮೊದಲು ಪಥಸಂಚಲನ ನಡೆಸುವ ಮಾರ್ಗದಲ್ಲಿ ನೀರು ಸಿಂಪಡಿಸದೆ ನಿರ್ಲಕ್ಷ್ಯ ವಹಿಸಿದ್ದರ ಹಿನ್ನೆಲೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಧೂಳಿನಿಂದ ಯಾತನೆ ಅನುಭವಿಸಬೇಕಾಯಿತು.
ಲಕ್ಷ್ಮಣ್ ಕಟ್ಟಿಮನಿಯವರ ಒಂದು ನೇತೃತ್ವದ ತಂಡ. ಮುಂದಿನ ಗೌರವ ವಂದನೆಯನ್ನು ಸಲ್ಲಿಸುವಂತಹ ಒಂದು ತಂಡ S P C student police cadet ತಂಡ. ತಂಡದ ನಾಯಕಿ ಇಮ್ತಿಯಾಜ್, ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ, ಕುಷ್ಟಗಿ. ವಂದನೆಯನ್ನ ಸಲ್ಲಿಸತಕ್ಕಂತ ಸ್ಟೂಡೆಂಟ್ ಪೊಲೀಸ್ ಕುಷ್ಟಗಿ, ಶ್ರೀ ವಿಜಯ ಚಂದ್ರಶೇಖರ್ ಪ್ರೌಢಶಾಲೆ ಕುಷ್ಟಗಿಯ ತಂಡದ ಮಕ್ಕಳಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಎಲ್ಲ ಭಾಗವಹಿಸಿರ್ತಕ್ಕಂತ ಎಲ್ಲ ತಂಡಗಳಿಗೆ ಮತ್ತೊಮ್ಮೆ ಈ ಕಾರ್ಯಕ್ರಮದ ಪರವಾಗಿ, ತಾಲೂಕು ಆಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅತಿ ಒಂದು ಶಿಸ್ತಿನಿಂದ ಎಲ್ಲ.